ಬಂದಿದ್ದೀರಾ? ಎಷ್ಟು ಗಂಟೆಗೆ ಬಂದ್ರಿ ನೀವೆಲ್ಲ? 4:30ಗೆ. ಹಾಂ, ಫೋನ್ ಮಾಡಿದ್ರೆ ಅಟ್ಲೀಸ್ಟ್ ನೀವು ಫುಡ್ ಇನ್ಸ್ಪೆಕ್ಟ್ರು ಅಥವಾ ಯಾರಿಗಾದ್ರೂ ಫೋನ್ ಮಾಡಿದ್ರಾ?
ಇಲ್ಲ, ನಮ್ಮ ಹತ್ರ ನಂಬರ್ ಇಲ್ಲ ಸರ್, ಯಾರ ಹತ್ರ
ನಂಬರ್ ಇಲ್ಲ ಸರ್.
ನಂಬರ್ ಇಲ್ಲ.
ಇಲ್ಲ.
ನೋಡಿ, ಇದನ್ನ ಅರ್ಥ ಮಾಡ್ಕೊಬೇಕು. ಒಬ್ರು ಫುಡ್ ಇನ್ಸ್ಪೆಕ್ಟರ್ ನಂಬರ್ ಹಾಕಿಲ್ಲ, ಇಲ್ಲ ರೇಷನ್ ಕೊಡುವಂತ ಒಬ್ಬ ಏನು ಇಲ್ಲಿ ಅಂಗಡಿ ನಡೆಸ್ತಾರೆ ಅವ್ರದ್ದು ನಂಬರ್ ಹಾಕಿಲ್ಲ. ಫೋನ್ ಮಾಡಿದ್ರು ಫೋನ್ ರಿಸೀವ್ ಮಾಡಲ್ಲ ಒಬ್ಬ ಫುಡ್ ಇನ್ಸ್ಪೆಕ್ಟ್ರು. ಏನಿದು ವ್ಯವಸ್ಥೆ? ದುರ್ಬಲರು ಇದೇ ತರ ನಾಯಿಗಳು ಕಾಯ್ಕೊಂಡು ಕುಂತ್ಕೊಬೇಕು. ಸಬಲರು ಅವ್ರು ಯಾವ್ದೋ ಇಷ್ಟ ಸಂದರ್ಭದ ಟೈಮಲ್ಲಿ ಬರ್ತಾರೆ, ಬೇಕಾ ಬಿಟ್ಟು ತಗೊಳ್ತಾರೆ, ಹೋಗ್ತಾರೆ. ಬನ್ನಿ ಸರ್, ನೀವೆಲ್ಲ ಎಷ್ಟು ಗಂಟೆಯಿಂದ ಕಾಯ್ತಾ ಇದ್ದೀರಾ ಸರ್?
ಬನ್ನಿ ಮಾತಾಡಿ.
ಎಷ್ಟು ಗಂಟೆಯಿಂದ ಕಾಯ್ತಾ ಇದ್ದೀರಾ?
ನಾವು 4 5 ಗಂಟೆಯಿಂದ 4:30ಯಿಂದ ಬಂದಿದ್ವಿ.
ನಾನು 5:30 ಬಂದೆ ಸರ್.
ಹಾಂ ಹಾಂ
ಬೆಳಗ್ಗೆ ಎದ್ರೆ ಕೆಲ್ಸಕ್ಕೆ ಹೋಗ್ಬೇಕು, ನೋಡಿದ್ರೆ ಹಿಂಗೆ ಮಾಡ್ತಾರೆ. ಯಾವಾಗ ಕೊಡ್ತಾರೆ ಯಾವಾಗಿಲ್ಲ ಅಂತ ಗೊತ್ತಿಲ್ಲ.
ನೋಡಿ, ಇಲ್ಲೆಲ್ಲ ಹೆಚ್ಚು ಕಮ್ಮಿ ಇರೋದೆಲ್ಲ ಕೂಲಿ ಕಾರ್ಮಿಕರೇ, ಹೆಚ್ಚು ಕಮ್ಮಿ ಕೂಲಿ ಕಾರ್ಮಿಕರೇ.
ಒಂದ್ ದಿವಸ ಕೊಡ್ತಾರೆ, ಸ್ಟಾಪ್ ಮಾಡ್ತಾರೆ, ಮತ್ತೆ ರೇಷನ್ ಮುಗ್ದೋಯ್ತು ಅಂತಾರೆ.
ಹಾಂ ಹಾಂ
ಮೊನ್ನೆ ದಿವಸ ನೋಡಿದ್ರೆ 3 ತಿಂಗಳಲ್ಲಿ ಒಂದೇ ದಿವಸ ಕೊಟ್ಟಿದ್ದೀನಿ. ಹೋದ್ರೆ ಮಾರ್ಕೆಟ್ಗೆ ಹೋದ್ರೆ ರೇಷನ್ ಖಾಲಿ ಬರುತ್ತೆ ಅಂತಾರೆ, ಬರೋದೇ ಇಲ್ಲ.
ಬೇರೆ ರೇಷನ್ ಖಾಲಿ ಆಯ್ತು ಅಂತಾರೆ. ನಾವು ಒಂದೊಂದು ದಿವಸ ರಜಾ ಹಾಕ್ಬೇಕು ಸರ್.
ಇವ್ರುಗಳಿಗೆ ರೇಷನ್ ಕರೆಕ್ಟಾಗಿ ಕೊಡ್ಬೇಕಲ್ವಾ?
ರಜಾ ಹಾಕಿದ್ರೆ ಅಲ್ಲಿ ಕೂಲಿ ಹೋಯ್ತದೆ ಬಡವರು. ಈಗ ನಿದ್ದೆನೂ ಮಾಡಂಗಿಲ್ಲ, ಇಲ್ಲಿ ಇದನ್ನೂ ಮಾಡಂಗಿಲ್ಲ, ಇಲ್ಲಿ ಬೋರ್ಡ್ನೂ ಹಾಕಂಗಿಲ್ಲ.
ಅಲ್ಲಿ ಕೆಳಗಡೆ ಸೊಸೈಟಿಯಲ್ಲಿ ಕೊಡ್ತಾರೆ ಅಂದ್ಬಿಟ್ಟು ಅಲ್ಲಿ ನಿಂತ್ಕೊಂಡಿದ್ವಿ, ಅಲ್ಲಿ ಕೊಟ್ಟಿಲ್ಲ.
ಈ ಪರಿಸ್ಥಿತಿ ಆಗೋಯ್ತದೆ. ಹಾಂ, ಅಲ್ಲೂ ಇಲ್ಲ.
ಲೈನ್ ಹತ್ತತ್ರ ಬರೋಷ್ಟರಲ್ಲಿ ರೇಷನ್ ಖಾಲಿ ಆಯ್ತು.
ಹಾಂ, ಸರ್ವರ್ ಇಲ್ಲ, ಅದಿಲ್ಲ, ಇದಿಲ್ಲ ಅಂತ ಬಂದ್ ಮಾಡ್ಕೊಂಡು ಹೋಗೋದು.
ಒಂದಿನ ಒಂದೂವರೆ ದಿನ ಅಷ್ಟೇ,
ನೀವು ಮಾತಾಡ್ರಿ
ಒಂದೂವರೆ ದಿವಸ ಅಷ್ಟೇ ಕೊಡೋದು.
ಒಂದೂವರೆ ದಿನಕ್ಕೆ ಎತ್ಬಿಡ್ತಾರೆ ಕೈ.
ಫುಡ್ ಆಫೀಸಿಗೆ ಫೋನ್ ಮಾಡ್ಯಾರೆ.
ಏನ್ ಮಾಡ್ತಾರೆ ಮಕ್ಕಳು ಮರಿ ಎಲ್ಲ ಬಿಟ್ಟು ನಾವು ಇಲ್ಲಿ.
ನೋಡಿ, ನಾನು ಫುಡ್ ಇನ್ಸ್ಪೆಕ್ಟರ್, ನಾನು ಅವಾಗ್ಲಿಂದಲೂ ಫೋನ್ ಮಾಡ್ತೇನೆ. ಕಳೆದ ಒಂದು 2 ತಿಂಗಳಲ್ಲಿ ನಾನು ನಿರಂತರವಾಗಿ ಸಂಪರ್ಕದಲ್ಲಿದ್ದೀನಿ. ಬನ್ನಿ, ಇಲ್ಲಿ ಬನ್ನಿ, ಒಂದ್ಸಲ ವಿಸಿಟ್ ಮಾಡಿ. ನೀವೇನು ಕಳ್ಕೊಳ್ಳೋ ಜನರು ತೆರಿಗೆ ದುಡ್ಡಲ್ಲಿ ನೀವೆಲ್ಲ ಜೀವನ ಮಾಡ್ತೀರಾ, ಅವರು ಜನ ಹಾಕುವಂತ ಒಂದು ಭಿಕ್ಷೆಯಲ್ಲಿ ನೀವು ಬದುಕ್ತಾ ಇದ್ದೀರಾ ಸರ್ಕಾರಿ ಅಧಿಕಾರಿಗಳು. ಬನ್ನಿ, ಬಂದು ಅಟ್ಲೀಸ್ಟ್ ಜನರ ಸಮಸ್ಯೆ ಆಲಿಸಿ ಅಂತಂದ್ರೆ ಬೇಕಾಬಿಟ್ಟಿ ಮಾಡಿ ಅವ್ರಿಗೆ ಎಷ್ಟೆಷ್ಟು ಹೋಯ್ತಾ ಇದೆ ಕಮಿಷನ್ ಆ ಯೋಗ್ಯರಿಗೆ. ಆ ಲೋಫರ್ಗಳು ಕರೆಕ್ಟ್ ಆಗಿದ್ರೆ ಪಾಪ ಈ ಜನಸಾಮಾನ್ಯರು ಇಲ್ಲಿ ಈ ರೀತಿ ಚಳಿಲಿ ನಡಿಕೊಂಡು ನೋಡಿ, ನಾವೇನೆ, ನಾನೊಬ್ಬ ಮನುಷ್ಯ, ನಾನು ಒಬ್ಬ, ನಂದು ಒಂದು ಜೀವ.
ಅಯ್ಯೋ, 2 ಗಂಟೆ ನಾವು ಕೂತಿದ್ದೀವಿ ಆಗ್ಲೇ ಒಂದು 2-3 ತಿಂಗಳಾಗ್ಲೇ.
ನಾನು ಬೆಳಿಗ್ಗೆ ಎದ್ರೆ ಯೂರಿನ್ ಪಾಸ್ ಮಾಡೋಕ್ಕಾಗ್ತದೆ, ಬಾತ್ರೂಮ್ಗೆ ಹೋಗ್ಬೇಕಾಗ್ತದೆ, ಇನ್ನೊಂದು ಇನ್ನೊಂದು ಎಲ್ಲ ವ್ಯವಸ್ಥೆ ನಾವು ಮಾಡ್ಬೇಕಾಗ್ತದೆ.
ಇಲ್ಲೇ ಬಂದೆಲ್ಲ ಮನೆಕೋತಾರೆ.
ಯಾವುದೂ ಇಲ್ಲದೆ ಇವ್ರು ಎಷ್ಟು ಎಷ್ಟು ಕಂಟ್ರೋಲ್ ಇಲ್ಲಿ ಅಕ್ಕಿ ತಗೊಳಕ್ ಕಾಯ್ತಾ ಇದ್ದಾರೆ ಅಂತ ನೋಡಿ. ಫುಡ್ ಇನ್ಸ್ಪೆಕ್ಟರ್ ಫೋನ್ ಮಾಡಿ, ಫುಡ್ ಇನ್ಸ್ಪೆಕ್ಟರ್ ಫೋನ್ ರಿಸೀವ್ ಮಾಡ್ತಾರೆ. ಏನಾದ್ರು ಅನ್ಯಾಯದ ವಿರುದ್ಧ ನಾವೇನೋ ಪ್ರಶ್ನೆ ಮಾಡಿದಾಗ, ಏ KRS ಪಕ್ಷದವ್ರು ಸರಿಯಿಲ್ಲ, ಏ ಅವ್ರು ಸರಿಯಿಲ್ಲ, ಇವ್ರು ಸರಿಯಿಲ್ಲ, ಇಲ್ಲಿ ಪ್ರಶ್ನೆ ಮಾಡ್ತಾರೆ. ನಮ್ಗಳಿಗೆ ಧಮಕಿ ಹಾಕ್ತಾರೆ. ಧಮಕಿ ಹಾಕುವಂತ ಒಂದಷ್ಟು ಗುಲಾಮರು, ಭ್ರಷ್ಟ ರಾಜಕಾರಣಿಗಳು ಬಂದು ಜನ ಸಮಸ್ಯೆನ ಆಲಿಸ್ಬೇಕು. ಏನೋ ನಿಮ್ಗೇನೋ ಕನಿಷ್ಠ ಜ್ಞಾನ ಅನ್ನೋದೇ, ಏನೋ ಯೋಗ್ಯತೆ ಅನ್ನೋದೇನೋ ಇದ್ರೆ ಬಂದು ಆಲಿಸಿ. ಹೋಗಿ ಮನೆ ಮನೆ ಹೋಗಿ ಭಿಕ್ಷೆ ಬೇಡ್ತೀರಾ, ನಾಯಿ ಕಾಲು ಹಿಡ್ಕತ್ತೀರಾ, ಓಟ್ ಬೇಕು, ಅದ್ ಬೇಕು, ಇದ್ ಬೇಕು ಅಂತಂದ್ರೆ ಇಲ್ಲಿ ಕೇಳಕ್ಕಲ್ವಾ? ಜನರ ಸಮಸ್ಯೆ ಕೇಳಕ್ಕಲ್ವಾ? ಎಷ್ಟೊತ್ತಲ್ಲಿ ಬೇಕು ಅಷ್ಟೊತ್ತಲ್ಲಿ ಫೋನ್ ಮಾಡ್ತೀರಾ ನಮ್ಗಳಿಗೆ. ನಾವೇನು ಅನ್ಯಾಯದ ವಿರುದ್ಧ ಒಂದು ಪ್ರತಿಭಟನೆ ಮಾಡ್ತಾರೆ, ಅನ್ಯಾಯನ ನಾವು ಪ್ರಶ್ನೆ ಮಾಡ್ತಾ ಇದ್ರೆ ಎಷ್ಟೊತ್ತಲ್ಲಿ ಬೇಕು ಅಷ್ಟೊತ್ತಲ್ಲಿ ಫೋನ್ ಮಾಡಿ ನಮ್ಮ ಹತ್ರ ಏನೇನೋ ಬೇರೆ ಬೇರೆ ತರ ಮಾತಾಡ್ತೀರಾ. ಬನ್ನಿ, ನಿಮಗೆ ತಾಕತ್ತಿದ್ರೆ ದಮ್ಮಿದ್ರೆ ಬನ್ನಿ, ಜನರ ಸಮಸ್ಯೆ ನೀವು ಬಗೆಹರಿಸಿ ಬನ್ನಿ ನೋಡೋಣ. ಅಯೋಗ್ಯರ.
ನೋಡಿ, ಇಲ್ಲಿ ಒಬ್ಬ ನಂಬರ್ ಮೆನ್ಷನ್ ಮಾಡಿಲ್ಲ, ಒಂದು ಫುಡ್ ಇನ್ಸ್ಪೆಕ್ಟರ್ ನಂಬರ್ ಇಲ್ಲ ಇಲ್ಲಿ. ಜನ ನೋಡಿ ಎಷ್ಟು ಕಾಯ್ತಿದ್ದಾರೆ ನೋಡಿ. ನಾನು ಫೋನ್ ಮಾಡ್ತಾ ಇದ್ದೀನಿ ಫುಡ್ಡಿಂಗ್ ಶಮಂತ್ ಅಂತ, ಆ ಫುಡ್ ಇನ್ಸ್ಪೆಕ್ಟರ್ ಫೋನ್ ಮಾಡಿದ್ರು ಫೋನ್ ರಿಸೀವ್ ಮಾಡ್ತಾ ಇಲ್ಲ. ಬನ್ನಿ ಸರ್, ನಾನು ಇಲ್ಲಿ ತೋರಿಸ್ತೀನಿ, ಇನ್ನೂ ಒಂದು ತೋರಿಸ್ತೀನಿ
ಇಲ್ಲಾಂದ್ರೆ ಗೊತ್ತಾಗುತ್ತೆ ನಮ್ಗೆ, ಇಲ್ಲೇ ಓಡಾಡ್ತೀನಲ್ಲ.
ನೋಡಿ. ಇದು ಕಲ್ಲಪ್ಪ ನ್ಯಾಯಬೆಲೆ ಅಂಗಡಿ. ಇಲ್ಲಿ ಅಟ್ಲೀಸ್ಟ್ ಒಂದು ಫುಡ್ ಇನ್ಸ್ಪೆಕ್ಟರ್ ನಂಬರ್ ಬರೀಬೇಕು. ಇಂಥ ಡೇಟಲ್ಲಿ ನಾವು ಅಕ್ಕಿ ಕೊಡ್ತೀವಿ, ಇಷ್ಟು ದಿನ ಕೊಡ್ತೀವಿ, ಎಷ್ಟು ದಿನ ಅಂತಂದ್ರೆ ಜನರಿಗೆ ಎಲ್ಲ ಎಷ್ಟು ದಿನ ಖಾಲಿ ಆಗುತ್ತೋ, ಎಷ್ಟು ದಿನ ಜನ ಬರ್ತಾರೋ ಅಲ್ಲಿವರೆಗೂ ಕೊಡ್ಬೇಕು ಅಕ್ಕಿನ, ಅಲ್ಲಿವರೆಗೂ ಕೊಡ್ಬೇಕು ಅಕ್ಕಿನ. ಯಾವುದು ಮಾಡ್ತಾ ಇಲ್ಲ ಇಲ್ಲಿ. ನೋಡಿ, ಅಟ್ಲೀಸ್ಟ್ ಒಂದು ಬೋರ್ಡ್ ಬರೀಬೇಕು, ಒಂದು ಡೇಟು ಮೆನ್ಷನ್ನು, ಇಷ್ಟು ಗಂಟೆಯಿಂದ ಇಷ್ಟೊತ್ತು, ಅಥವಾ ಯಾರು ಕೆಲವೊಂದ್ ಕಡೆ ಹಾಕ್ತಾರೆ ಮಂಗಳವಾರ ರಜಾ ದಿನ ಅಂತ, ಇಲ್ಲಿ ಯಾವ್ದೋ ಬೇರೆ ಕಡೆ ಹಾಕೋರೆ ನೋಡಿ. ಇದು ನೋಡಿ, ನೋಡಿ ಒಂದ್ ನಿಮಿಷ, ಇಲ್ಲೆಲ್ಲ ಬರ್ದವ್ರೆ. ಇದು ಯಾವ ಕಾಲದಲ್ಲಿ ಬರ್ದಿರೋದೋ ಗೊತ್ತಿಲ್ಲ. ಹಿಂದೆ ನಿಮಿಷ ನೋಡಿ, ಕೆಲಸದ ವೇಳೆ 8ರಿಂದ 12 ಗಂಟೆ, ಸಂಜೆ 4ರಿಂದ 8 ಗಂಟೆ. 8ರಿಂದ 12 ಗಂಟೆ ಅಂತ ಇದ್ದಾಗ 3 ಗಂಟೆಯಿಂದ ಜನ ಯಾಕೆ ಬಂದು ಕಾಯ್ತಾರೆ ಇಲ್ಲಿ? ಯಾಕೆ ಕಾಯ್ಬೇಕು ಹೇಳಿ? ಇಲ್ಲಿ ರಜಾ ದಿನ ಮಂಗಳವಾರ, ಜನ ಕೆಲ್ಸಕ್ಕೆ ಹೋಗೋದ್ ಬಿಟ್ಬಿಟ್ಟು ಒಂದೊಂದ್ ದಿನ ಕೂಲಿ ಕಳ್ಕೊಂಡು ಅವ್ರ ಅಕ್ಕಿ ತಗೊಳಕ್ಕೆ ಕಾಯ್ಬೇಕು ಅಂತಂದ್ರೆ ಇನ್ನೆಷ್ಟು ಅವರು ವ್ಯವಸ್ಥೆಯಲ್ಲಿ ಇರ್ತಾರೆ ಅನ್ನೋದನ್ನ ನೋಡಿ. ಆದಷ್ಟು ಬೇಗ ಸಂಬಂಧಪಟ್ಟ ಇಲಾಖೆಗಳು, ಸಂಬಂಧಪಟ್ಟ ಸಚಿವರು, MLA, ರಾಜಕಾರಣಿಗಳು ಒಂದ್ ಸ್ವಲ್ಪ ಎಚ್ಚೆತ್ಕೊಂಡು ಇವ್ರ ಭಿಕ್ಷೆಯಲ್ಲಿ, ಇವ್ರು ಹಾಕುವಂತ ಒಂದು ಭಿಕ್ಷೆಯಲ್ಲಿ ನೀವು ಬದುಕ್ತಾ ಇದ್ದೀರಾ. ಸ್ವಲ್ಪ ಬದಲಾಗಿ ಜನರ ಸಮಸ್ಯೆನ ಬಗೆಹರಿಸಿ. 5 ವರ್ಷಕ್ಕೊಂದ್ಸಲ ಬಂದ್ಬಿಟ್ಟು ಭಿಕ್ಷೆ ಬೇಡದಲ್ಲ ಓಟ್ಗಳಿಗೆ. ಇದು ಬೇಕಾದ್ರೆ ನೀವು ಮೂಲಭೂತ ಸಮಸ್ಯೆನ ಬಗೆಹರಿಸಿದ್ರೆ ನೀವು ಅಲ್ಲಿ ಒಬ್ಬ ಮಾಸ್ ಲೀಡರು ಒಂದಷ್ಟು ನಾಯಕತ್ವ ಗುಣಗಳನ್ನ ಬೆಳೆಸ್ಕೊತೀರ. ಇದು ನಾವು ಪದೇ ಪದೇ ಇದು ಎರಡು ಮೂರನೇ ಸಲ 5 ಗಂಟೆ ನಾನು ಡ್ಯೂಟಿ ಕೆಲ್ಸಕ್ಕೂ ಅಂತ ಬರ್ತಾ ಇದ್ದೀನಿ. ಇಲ್ಲಿ ನೋಡಿ ಈ ಘಟನೆ ನಡೀತಾ ಇದೆ. ಇಲ್ಲಿ ನಾವು ನಾಳೆ ಹೋಗ್ತೀವಿ ಫುಡ್ ಇನ್ಸ್ಪೆಕ್ಟರ್ ಅಂದ್ರೆ ಫುಡ್ ಆಫೀಸ್ಗೆ ಹೋಗ್ಬಿಟ್ಟು ನಾಳೆ ಇದ್ರ ಬಗ್ಗೆ ಗಂಭೀರವಾಗಿ ನಾವು ಇದನ್ನ ಕಂಪ್ಲೇಂಟ್ ಮಾಡ್ತೀವಿ. ನಮಸ್ಕಾರ.
ಫಿನಿಶ್ ಮಾಡಿ.
ಎಂಡ್ ಮಾಡಬೇಡಿ. ಮಾಡಬೇಡಿ.